ರಾಜ್ಯ ಮಟ್ಟದ 8 ಬಹುಮಾನಗಳು ಗ್ರಾಮಕ್ಕೆ ಹೆಸರು ತಂದುಕೊಟ್ಟ ಜೀವ. ಹೌದು, ಸಾಲಿಗ್ರಾಮ ತಾಲೂಕಿನ ಚುಂಚನಕಟ್ಟೆ ಹೋಬಳಿಯ ಹಳೆಯೂರು ಗ್ರಾಮದ ಸುಕನ್ಯಾ ನಾಗೇಗೌಡ ಎಂಬುವರ ಮಗ ಹರೀಶ್ ಹಳ್ಳಿಕಾರ್ ಎತ್ತುಗಳನ್ನು ಸಾಕೋದು ಅಂದರೆ ಎಲ್ಲಿಲ್ಲದ ಖುಷಿ. ಅನಾರೋಗ್ಯದಿಂದ ಬಳಲುತ್ತಿದ್ದ ಹಳ್ಳಿಕಾರ್ ಎತ್ತನ್ನು 23,000ಕ್ಕೆ ಖರೀದಿ ಮಾಡಿ ಸಾಕಿದ್ರು. ಹಲವು ತಿಂಗಳ ಬಳಿಕ ಜೀವ ಎಂದು ಹೆಸರಿಟ್ಟು ಈ ಎತ್ತನ್ನು ರೇಸ್ನಲ್ಲಿ ಬೆಳೆಸಬೇಕೆಂದು ಪಣ ತೊಟ್ಟರು. ಭಾಗವಹಿಸಿದ ಮೊದಲ ರೇಸ್ನಲ್ಲೇ ಜೀವ ಗೆದ್ದು ಮಾಲೀಕ ಹರೀಶ್ಗೆ ಜೀವ ತುಂಬಿದೆ. ಬಳಿಕ ಹರೀಶ್ ಅವರು ಭಾಗವಹಿಸಿದ ಹಲವಾರು ರೇಸ್ಗಳಲ್ಲಿ ರಾಜ್ಯ ಮಟ್ಟದ 8 ಬಹುಮಾನ ತಂದು ಹಳೆಯೂರು ಗ್ರಾಮಕ್ಕೆ ಕೀರ್ತಿ ತಂದಿದೆ. ಈ ಜೀವವನ್ನು ಖರೀದಿ ಮಾಡಲು ಬಂದ ಹಲವಾರು ಜನ ಬೇಡಿಕೆ ಇಟ್ಟರೂ ಯಾರೇ ಬಂದರೂ ಕೊಡಲ್ಲ, ಎಷ್ಟೇ ವರ್ಷ ಆದರೂ ಇದನ್ನು ನಾನೇ ಸಾಕುತ್ತೇನೆ ಎಂದು ಹೇಳುತ್ತಾರೆ ಮಾಲೀಕ ಹರೀಶ್. RJ news ಜೊತೆ ಬಸವರಾಜು, ಸಾಲಿಗ್ರಾಮ.
ನನ್ನ ಹೆಸರು ಹರೀಶ್ ಅಂತೇಳಿ. ನಮ್ಮದು ಸಾಲಿಗ್ರಾಮ ತಾಲೂಕು, ಚುಂಚನಕಟ್ಟೆ ಹೋಬಳಿ, ಹಳೆಯೂರು ಗ್ರಾಮ. ಇವರು ನಮ್ಮ ತಾಯಿ ಸುಕನ್ಯಾ ಅಂತ ಅಂದ್ಬಿಟ್ಟು ಸಾಲಿಗ್ರಾಮದವರು. ಮತ್ತು ಇವರು ನಮ್ಮ ತಂದೆ, ಇದು ರಿಟೈರ್ಡ್ PDO ಆಗಿದ್ದಾರೆ. ಅರ್ನಳ್ಳಿಲಿ ಮತ್ತು ಇದು ಕುಪ್ಪೆಲಿ ಎಲ್ಲ ಕೆಲಸ ಮಾಡಿ ಕೊನೆಯಲ್ಲಿ ಕುಪ್ಪೆಲಿ ಅವ್ರಿಗೆ ನಿವೃತ್ತಿಯಾಗಿದೆ. ನಾವು ಇದನ್ನು ಹಳ್ಳಿಕಾರ್ ಜಾತಿ ಎತ್ತನ್ನು ಮುಂಚೆಯಿಂದನೂ ನಮ್ಮ ದೊಡ್ಡಪ್ಪ, ಚಿಕ್ಕಪ್ಪ ಅವರು, ನಮ್ಮ ತಾತ ಅವರೆಲ್ಲ ಕಟ್ತಾಯಿದ್ರು. ಅದೇ ಉದ್ದೇಶದಿಂದ ನಾವು ಒಂದು ಏನೋ ಒಂದು ಮಾಡಬೇಕು, ನಾವು ಒಂದು ಹೆಸರು ಮಾಡಬೇಕು ಅನ್ನೋ ಇದರಿಂದ ಚಿಕ್ಕದ್ರಿಂದನೇ ಇದನ್ನು ಕೊತ್ತೆಗಾಲದಲ್ಲಿ ನಾನು ಇದನ್ನು 9 ತಿಂಗಳು ಕರು ಇದ್ದಾಗ 23,000 ಕೊಟ್ಟು ತಗೊಬಂದಿದ್ದೆ ಇದನ್ನು ಕರುನ. ಅದು ಮೊನ್ನೆ ಮನೆಗೆ ಬಂದಾಗಲಿಂದ ನನಗೆ ಏನೋ ಒಂಥರ ಅದೃಷ್ಟನೇ ಏನೋ ಒಂಥರ ಚೇಂಜ್ ಆದಂಗೆ ಆಯಿತು. ಅದರಿಂದ ನಾನು ಇದು ಮಡಗಬೇಕು ಅಂತ ಅಂದ್ಬಿಟ್ಟು ಮಡಗಿದೆ. ಸುಮ್ಮನೆ ಏನಕ್ಕೆ ಮಡಿಕೊಳ್ಳೋದು, ನೋಡೋಣ, ರೇಸ್ ಆಡೋಣ ಅಂತ ಒಂದು ಇದಕ್ಕೆ ಸುಮ್ಮನೆ ಅದು 9 ತಿಂಗಳು ಕರು ಇದ್ದಾಗಲೇ ತೊಗೊಂಡೋಗಿ ರೇಸ್ಗೆ ಹಾಕ್ದೆ. ಅದು ಅವತ್ತಿಂದ ಇವತ್ತು ಗಂಟನೂ ನನಗೆ ಯಾವುದೇ ರೀತಿ ಒಂದು ತೊಂದರೆ ಕೊಡ್ದಂಗೆ ಎಲ್ಲ ಹೋಗಿದ್ದ ಕಡೆ ಎಲ್ಲ ಹೆಸರು ಮಾಡ್ಕೊಂಡೇ ಬಂದೈತೆ. ಮತ್ತು ಇದು ಸ್ಟಾರ್ಟಿಂಗು ಸಣ್ಣ ಕರುನಲ್ಲಿ ಆಡಬೇಕಾದ್ರೂ 4 ರೌಂಡ್ 5 ರೌಂಡ್ ಪಾಸಾಗಿ ಮನೆಗೆ ಬರ್ತಿತ್ತೆ ಹೊರತು ಯಾವಾಗಲೂ ಫಸ್ಟ್ ರೌಂಡು ಎರಡನೇ ರೌಂಡಲ್ಲಿ ಸೋತಿ ಮನೆಗೆ ಬಂದಿರೋ ಇತಿಹಾಸನೇ ಇಲ್ಲ ಇದ್ರದ್ದು. ಇದು ಇವಾಗ ಕಮ್ಮಿ ಅಂತಂದ್ರೂ 8 ಪ್ಲೇಸ್ ಮಾಡೈತೆ. 8 ಪ್ಲೇಸಲ್ಲಿ 2 ಫಸ್ಟ್ ಮಾಡೈತೆ, 1 ಸೆಕೆಂಡ್ ಮಾಡೈತೆ, 1 ಥರ್ಡ್ ಪ್ಲೇಸ್ ಮಾಡೈತೆ, ಮತ್ತು 2 ಫೋರ್ತ್ ಪ್ಲೇಸ್ ಮಾಡೈತೆ. ಮತ್ತು ಇದ್ರದ್ದು ಇನ್ನೊಂದು ವಿಶೇಷ ಏನಪ್ಪ ಅಂತಂದರೆ, ಇದು 10 ಗಂಟೆ ರಾತ್ರಿಯಲ್ಲಿ 12 ಗಂಟೆ ರಾತ್ರಿಯಲ್ಲಿ ಬೇರೆಯವ್ರನ್ನ ಯಾರನ್ನೂ ಒಬ್ರನ್ನೂ ಮುಟ್ಸ್ಕೊಳ್ಳೋದಿಲ್ಲ. ಇದು ಎಷ್ಟೊತ್ತಲ್ಲಿ ನಾನು ಆಚೆಲೇ ಇರ್ತೀನಿ, ನಮ್ಮ ಮಾಲೀಕ ಬಂದು ಮುಟ್ಟಿದ್ರೆ ನನ್ನನ್ನು ಒಳಗೆ ಕಟ್ಟಬೇಕು ಅಂತನ್ನ ಈ ಕ್ಯಾಟಗಿರಿ ವ್ಯಕ್ತಿಗಳು ಯಾರು ಒಬ್ಬರು ಬಂದು ಹುಲ್ಲಾಕೋರು ಸುಮ್ಮನೆ ಇರ್ತದೆ. ಇನ್ನು ಅದ್ಬಿಟ್ಟು ಬೇರೆ ಯಾರೇ ಹೊರಗಡೆಯಿಂದ ಬಂದರೂ ಅವ್ರನ್ನ ನೋಡೋದು ಇಲ್ಲ, ಆಮೇಲೆ ಅವ್ರು ಹುಲ್ಲಾಕರು ತಿನ್ನೋದು ಇಲ್ಲ ಅಂತ ಸ್ವಭಾವ ಇದು. ಅದಕ್ಕೆ ನನಗೆ ಅದು ಬೆಲೆ ಇಲ್ಲಿ ಹೇಳೋದಕ್ಕೆ ಇಷ್ಟನೂ ಇಲ್ಲ, ಅದಕ್ಕೆ ಬೆಲೆ ಕಟ್ಟೋದಕ್ಕೆ ಇಷ್ಟನೂ ಇಲ್ಲ. ಆದ್ದರಿಂದ ನಾನು ಇದನ್ನು ಇನ್ನು ಕೊಡೋದಿಲ್ಲ, ಇದನ್ನು ಇಟ್ಕೊತೀನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಒಟ್ಟಿನಲ್ಲಿ ಈ ಕರು ಬಂದಾಗಲಿಂದ ನನಗೆ ಆಗಲಿ ಇಲ್ಲ ನಮ್ಮ ಮನೆಗೆ ಆಗಲಿ, ಆಮೇಲೆ ನಾನು ಏನಪ್ಪ ಅಂತಂದರೆ ಇದು ಎಂಟು ಪ್ರೈಸ್ ಮಾಡಿದ್ದೀನಿ. 8 ಪ್ರೈಸ್ ಮಾಡಿದಾಗಲೂ ನನಗೆ ರುದ್ರಪಟ್ಟಣ ದರ್ಶು ಅಂತ ಅಂದ್ಬಿಟ್ಟು ನಮ್ಮ ತಮ್ಮನೇ ಆಗಬೇಕು ಅವನು. ಗಾಡಿ ಹೊಡೆಯೋದ್ರಲ್ಲಿ ಅವನು ಚಾಣಕ್ಯ ಅಂತಲೇ ಹೇಳ್ಬೋದು. ಅವನು ಇದುವರೆಗೆ 8 ಪ್ಲೇಸ್ ಮಾಡ್ಕೊಟ್ಟಿದ್ದಾನೆ ನನಗೆ. ಮತ್ತು ಜೊತೇಲಿ ಯಾವಾಗಲೂ ನಮಗೆ ಜೊತೇಲಿ ಸಾಥ್ ಕೊಡೋದು ಅಂತಂದರೆ ಶಂಕರ 9997 ಅಂತ ಅಂದ್ಬಿಟ್ಟು ಒಂದು ಎತ್ತಿಟ್ಟಿದ್ದಾರೆ. ಅದೇ ಮಾಲೀಕರಾದಂಥ ಧನು ಅಂತ ಹೇಳ್ಬಿಟ್ಟು ಅವ್ರ ಹೆಸರು. ಅವರು ನಾನು ಎಲ್ಲೇ ಹೋದರೂ ಜೊತೇಲಿ ಬಂದು ನಮ್ಮ ಕರಿಗೆ ಸಾಥ್ ಮಾಡ್ಕೊಂಡು, ನಾವು ಎಷ್ಟು 8 ಪ್ರೈಜ್ ಮಾಡಿದ್ದೀವಿ, 8 ಪ್ರೈಜಲ್ಲಿ ಅವ್ರು ಯಾವಾಗಲೂ ನನ್ನ ಜೊತೆನೇ ಇರ್ತಾರೆ. ಅವ್ರಿಗೆ ಮತ್ತು ದರ್ಶನ್ ಅವ್ರಿಗೆ ಈ ಟೈಮಲ್ಲಿ ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಜೀವ ಅಂತ ಹೋರಿ ಇದು. ಇದು ನಮ್ಮೂರಿಗೆ ತುಂಬ ಒಳ್ಳೆಯ ಹೆಸರು ತಂದು ಕೊಟ್ಟೈತೆ. ಇದು ರಾಜ್ಯ ಮಟ್ಟದಲ್ಲೆಲ್ಲ ಆಡೈತೆ. ಈಗಾಗಲೇ 7-8 ಪ್ರೈಸ್ ಮಾಡೈತೆ. ಫಸ್ಟೆಲ್ಲ ಈ ಕರುಗೆ ಒಂದು ಜೊತೆ ಕೊಡೋಕ್ಕೆ ತುಂಬ ಹಿಂದೆ ಮುಂದೆ ನೋಡ್ತಿದ್ರು. ಈಗ ತುಂಬ ಮುಗಿಲು ಬೀಳ್ತಾರೆ, ನಮ್ಗೆ ಹಾಕಿ ನಮ್ಮ ಕೊಡಿ ನಮ್ಮ ಕೊಡಿ ಅಂತವ್ರೆ. ಈಗಲೆಲ್ಲ ಇನ್ನೂ ನಡೀತದೆ ಸರ್, ಇನ್ನೂ ಮುಂದೆ ಭಾರಿ ಐತೆ ಆ ಕಡೆ. ಕಾದು ನೋಡ್ಬೇಕು ಸರ್ ಅಷ್ಟೇ.